ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu channel ವೀಕ್ಷಕರು, ತತ್ವಜಿಜ್ಞಾಸು ಸಾಧಕರು, ಸದ್ಗುರು ಭಕ್ತರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವಂತನು, ಈಶ್ವರನು, ಪರಮಾತ್ಮನು ಎಲ್ಲ ಮಾನವರಿಗೂ ಕೂಡ ಒಂದು ದೊಡ್ಡ ಸಂಪತ್ತನ್ನು ಕೊಟ್ಟಿದ್ದಾನೆ, ದೊಡ್ಡ ಆಸ್ತಿಯನ್ನು ಕೊಟ್ಟಿದ್ದಾನೆ, ದೊಡ್ಡ ನಿಧಿಯನ್ನು ಕೊಟ್ಟಿದ್ದಾನೆ. ಅದೇ ಶರೀರ, ಮಾನವ ಶರೀರ. ಎಲ್ಲ ಮಾನವರಿಗೂ ಕೂಡ ಅತ್ಯಂತ ಸುಂದರವಾಗಿರುವ, ಆರೋಗ್ಯಕರವಾಗಿರುವ, ದಷ್ಟಪುಷ್ಟವಾಗಿರುವ, 11 ಇಂದ್ರಿಯಗಳಿಂದ ಕೂಡಿರುವಂಥ ಶರೀರ ಎನ್ನುವಂಥ ಒಂದು ಹಡಗನ್ನು ಕೊಟ್ಟಿದ್ದಾನೆ, ರಥವನ್ನು ಕೊಟ್ಟಿದ್ದಾನೆ. ಈ ರಥವನ್ನು ಬಳಸಿಕೊಂಡು ನಾವೆಲ್ಲರೂ ಕೂಡ ಮೋಕ್ಷವನ್ನು ಹೋಗಿ ಸೇರಬೇಕು. ಮೋಕ್ಷ ಅನ್ನುವಂಥದ್ದು ಜನ್ಮರಾಹಿತ್ಯ ರೂಪವಾಗಿರುವ ಬ್ರಹ್ಮಾನಂದ ಸ್ವರೂಪ. ಈ ಬ್ರಹ್ಮಾನಂದವೆಂಬ ಮೋಕ್ಷವನ್ನು ಹೊಂದುವುದಕ್ಕಾಗಿ ಶರೀರ ಎನ್ನುವಂಥ ಉತ್ತಮವಾದ ರಥವನ್ನು ಕೊಟ್ಟಿದ್ದಾನೆ. ಇದನ್ನು ನಾವು ಪೋಷಣೆ ಮಾಡಿಕೊಳ್ಳುತ್ತಾ ಸಮಯವನ್ನು ವ್ಯರ್ಥ ಮಾಡಬಾರದು. ಏಕೆಂದರೆ ಈ ಶರೀರ ಹಣೆ ಬರವೇನಪ್ಪ ಅಂದರೆ, ಎಷ್ಟೇ ಶೃಂಗಾರ ಮಾಡಿಕೊಂಡ್ರೂ ಅರ್ಧ ಗಂಟೆ ಆದಮೇಲೆ ವಾಸನೆ, ಎಷ್ಟೇ ಸ್ನಾನ ಮಾಡಿ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡ್ರು ಮೈಯೆಲ್ಲ ಬೆವರುತ್ತಾ ಇರುತ್ತೆ, ದುರ್ಗಂಧ ವಾಸನೆಯಿಂದ ಕೂಡಿದೆ. ಇದನ್ನು ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಒಂದು ಶ್ಲೋಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಶರೀರದ ಹಣೆ ಬರವೇನು ಅನ್ನುವುದನ್ನು ಹೇಳುವಂಥ ಒಂದು ಶ್ಲೋಕ. ಆ ಶ್ಲೋಕವನ್ನು ಹೇಳ್ತೇನೆ, ಅದೊಂದು ಒಳ್ಳೆ ಸುಭಾಷಿತ. ನನ್ನ ಪ್ರೀತಿಯ ಸದ್ಗುರುಗಳಿಂದ ನಾನು ಕೇಳಿರುವಂಥ ಒಂದು ಸುಭಾಷಿತ. ಸರ್ವದೈವ ರುಜಾಕ್ರಾಂತಂ ಸರ್ವದೈವ ಶುಚೋ ಗೃಹಂ ಸರ್ವದಾ ವಿಪದಾಂ ಪ್ರಾಣ್ಯಂ ಮರ್ತ್ಯಾನಾಮಸ್ಥಿ ಪಂಜರಂ. ಒಂದು ಶ್ಲೋಕ ಮತ್ತೊಮ್ಮೆ ಹೇಳ್ತೇನೆ, ಗಟ್ಟಿ ಮಾಡಬೇಡಿ. ಸರ್ವದೈವ ರುಜಾಕ್ರಾಂತಂ ಸರ್ವದೈವ ಶುಚೋ ಗೃಹಂ ಸರ್ವದಾ ವಿಪದಾಂ ಪ್ರಾಣ್ಯಂ ಮರ್ತ್ಯಾನಾಮಸ್ಥಿ ಪಂಜರಂ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. ಮರ್ತ್ಯಾನಾಂ ಸಕಲ ಮಾನವರ, ಅಸ್ಥಿ ಪಂಜರಂ ಎಲುಬಿನ ಗೂಡು, ಅಸ್ಥಿ ಮಹಾಪ್ರಾಣ, ಅಸ್ಥಿ ಕ್ರಿಯಾಪದವಾಗತ್ತೆ, ಅಸ್ಥಿ ಮಹಾಪ್ರಾಣ. ಇದು ಅಸ್ಥಿನಿ ಶಬ್ದ. ಅಸ್ಥಿ ಅಸ್ಥಿನಿ ಅಸ್ಥಿನಿ ನಕಾರಾಂತಹ ನಪುಂಸಕಲಿಂಗ ಅಸ್ಥಿನ್ ಶಬ್ದ. ಅದು ಅಸ್ಥಿ ಸ್ತಃ ಸಂತಿ ಕ್ರಿಯಾಪದ, ಅಸಭುವಿ ಧಾತು. ಎಲ್ಲಿ ಅಸ್ಥಿ ಪಂಜರಂ ಎಲುಬಿನ ಗೂಡು, ಬರೀ ಮೂಳೆಯ ಗೂಡು ಶರೀರ ಅಂದರೆ ಹೇಗಿದೆ ಇದು? ಸರ್ವದೈವ ರುಜಾಕ್ರಾಂತಂ ರುಜಾ ರೋಗೇಣ ಆಕ್ರಾಂತಂ. ಈ ಶರೀರವು ಎಲ್ಲ ರೋಗಗಳಿಂದಲೂ ತುಂಬಿ ಹೋಗಿದೆ. ಕಣ್ಣಿಗೆ ರೋಗ, ಕಿವಿಗೆ ರೋಗ, ಮೂಗಿಗೆ ರೋಗ, ಹಲ್ಲಿಗೆ ರೋಗ, ನಾಲಿಗೆಗೆ ರೋಗ, ತುಟಿಗೆ ರೋಗ, ಚರ್ಮಕ್ಕೆ ರೋಗ, ಬೆಟ್ಟುಗಳಿಗೆ ರೋಗ, ಕಿಡ್ನಿಗೆ ರೋಗ, ಹಾರ್ಟಿಗೆ ರೋಗ, ಲಿವರ್ಗೆ ರೋಗ. ಎಷ್ಟು ಅವಯವಗಳು ಉಂಟೋ ಎಲ್ಲಕ್ಕೂ ನೂರಾರು ರೋಗಗಳು. ಇವತ್ತಿನ ಕಾಲದಲ್ಲಿ ವೈದ್ಯ ಕ್ಷೇತ್ರ ತುಂಬ ಬೆಳೆದು ನಿಂತಿದೆ. ಸ್ಪೆಷಾಲಿಟೀಸ್ ಅಂತ, ಸ್ಪೆಷಲೈಸೇಷನ್, ಕಣ್ಣಿನ ಬಗ್ಗೆ 10 ತರಹದ ಸ್ಪೆಷಲೈಸೇಷನ್, ENT specialisation 10 ತರಹ, ಕೈಗೊಬ್ಬರು, ಕಾಲ್ಗೊಬ್ಬರು, ಹೊಟ್ಟೆಗೊಬ್ಬರು, ಮೂಗೊಬ್ಬರು, ಹಲ್ಗೊಬ್ಬರು ಡಾಕ್ಟರ್ ಎಲ್ಲ ಆಲಜಿಸ್ಟ್.
ಇಷ್ಟು ಎಲ್ಲ ರೋಗಗಳಿಗೂ ಆಶ್ರಯ ಒಂದು ಶರೀರ. ಇದನ್ನು ಪಾಠ ಮಾಡುವಾಗ ನನ್ನ ಪ್ರೀತಿಯ ಸದ್ಗುರುಗಳಾದ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು ಬಂದು ಕಥೆ ಹೇಳಿದರು. ಎಲ್ಲ ರೋಗಗಳು ಕೂಡ ಸೇರಿಕೊಂಡು ಒಂದು ದೊಡ್ಡ ಸಭೆ ಏರ್ಪಾಡು ಮಾಡಿದ್ವಂತೆ, ದೊಡ್ಡ ಕಾನ್ಫರೆನ್ಸ್. ಸಾವಿರಾರು ರೋಗಗಳು ಎಲ್ಲ ಸೇರಿಕೊಂಡು ಒಂದು ತೀರ್ಮಾನ ಮಾಡಿದರು, ನಾವೆಲ್ಲರೂ ಕೂಡ ಎಲ್ಲಿ ವಾಸವಾಗಿರೋಣ, ನಮಗೆ ವಾಸಸ್ಥಾನ ಯಾವುದು? ಸಮುದ್ರ ಅಲ್ಲ, ತೆಂಗಿನ ಮರ ಅಲ್ಲ, ನದಿಗಳು ಅಲ್ಲ, ಇನ್ನು ಕಾಡು ಅಲ್ಲ. ಎಲ್ಲ ತೀರ್ಮಾನ ಮಾಡಿಬಿಟ್ಟು ನಾವೊಂದು ಕೆಲಸ ಮಾಡೋಣ, ಎಲ್ಲಿ ಸೇರಿಕೊಂಡ್ರೆ ಸುಖವಾಗಿರ್ತೇವೋ ಆ ಸೇರ್ಕೊಳ್ಬೇಕು ಯೋಚನೆ ಮಾಡಿಬಿಟ್ಟು ಮಾನವರ ಶರೀರವನ್ನು ಸೇರ್ಕೊಂಬಿಟ್ಟಿವಿ ಅಂತೆ. ಗುರು ಹೇಳ್ತಾ ಇದ್ರು, ಮಾನವರ ಶರೀರವನ್ನು ಸೇರ್ಕೊಂಬಿಟ್ರೆ ಸುಖವಾಗಿರ್ತೀವಪ್ಪ. ಅಲ್ಲಿ ಕಣ್ಣು ರೋಗ, ಕಿವಿ ರೋಗ, ಮೂಗು ರೋಗ, ಹಣೆ ರೋಗ, ತಲೆ ರೋಗ, ಕೂದಲು ರೋಗ, ಶ್ರೀರಾಮಚಂದ್ರ ಎಷ್ಟು ಅಂಗಾಂಗಗಳು ಉಂಟೋ ಆ ಸೇರ್ಕೊಂಡ್ಬಿಡೋಣ ಅಂಥೇಳಿ ಎಲ್ಲ ರೋಗಗಳು ಎಲ್ಲಿ ವಾಸವಾಗಿವೆ? ಮಾನವರ ಶರೀರದಲ್ಲಿವೆ. ಸರ್ವದಾಯೇವ ರುಜಾಕ್ರಾಂತಂ, ಯಾವಾಗಲೂ ರೋಗ, ಗುಳಿಗೆ ನುಂಗಿದ್ರೂ ರೋಗ, ಇಂಜೆಕ್ಷನ್ ತೊಗೊಂಡ್ರೂ ರೋಗ, ಆಮೇಲೆ ಇನ್ನೇನಪ್ಪ ಟಾನಿಕ್ಕು, ಟಾನಿಕ್ ಕುಡಿತಾರೆ, ಸುಸ್ತು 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 ತಿಂತಾ ಇರ್ತಾರೆ. ಯಾಕೋ ಊಟವೇ ಸರಿಯಿಲ್ಲ ಕಂಡು ತಿಂತಾರೆ. 10 ಇಡ್ಲಿ ತಿಂದಿದ್ದಾರೆ, ಇಡ್ಲಿ ಬೇಕೆ 2 ಹಾಕಪ್ಪ, ಯಾಕೋ ಊಟವೇ ಸೇರ್ತಾ ಇಲ್ಲ ನನಗೆ, ತಿಂತಾರೆ, ಮತ್ತೆ ಸುಸ್ತು. ಕಸ ಹೊಡಿ ಸುಸ್ತು, ಯಾಕೆ ಸಿಕ್ಕಾಪಟ್ಟೆ ತಿಂತಾ ಇದ್ದಾನೆ. ವೇದಾಂತ ವಿಚಾರ ಬಂತೂ ಇಲ್ಲ. ಸರ್ವದೇವ ರುಜಾಕ್ರಾಂತಂ, ಎಲ್ಲ ಮಾನವರ ಶರೀರ ರೋಗಗಳಿಂದ ತುಂಬಿ ಹೋಗಿದೆ. ಸರ್ವದೇವ ಶುಚೋ ಗೃಹಂ, ಶುಚಃ ಗೃಹಂ, ಶುಚಃ ಎನ್ನುವಂತಹದ್ದು ಷಷ್ಠಿ ಏಕವಚನ ರೂಪ. ಶುಕ್ ಶುಚೌ ಶುಚಃ, ಶುಚಂ ಶುಚೌ ಶುಚಃ, ಶುಚ ಶುಭ್ಯಾಂ ಶುಭ್ಭಿ, ಶುಚೇ ಶುಭ್ಯಾಂ ಶುಭ್ಯಃ, ಶುಚಃ ಶುಭ್ಯಾಂ ಶುಭ್ಯಃ, ಶುಚಃ ಶುಚೋಃ ಶುಚಾಂ ಶುಚಿ ಶುಚೋಃ ಶುಕ್ಷು. ಇಲ್ಲಿ ಶುಕ್ ಅಂದರೆ ಶೋಕ, ದುಃಖ, ಯಾವಾಗಲೂ ದುಃಖ, ಯಾವಾಗಲೂ ದುಃಖ. ಸರ್ವಾದಾಯ ಯಾವಾಗಲೂ ಕೂಡ ಶುಚೋಗ್ರಹಂ. ಶುಚಃ ಎನ್ನುವ ಮಾತಿಗೆ ಶುಚಿ ಅಂತ ಅರ್ಥವಲ್ಲ, ದುಃಖ ಅಂತ ಅರ್ಥ, ಶೋಕ. ಈ ಶರೀರ ಎನ್ನುವಂಥದ್ದು ಎಲ್ಲ ದುಃಖಗಳಿಗೂ ತವರು ಮನೆ. ಆಹಾ, ತವರು ಮನೆ ಅಂದ್ಬಿಟ್ರೆ ಹೆಣ್ಮಕ್ಳು ಸಂತೋಷ ಕೂತ್ಕೋತಾರೆ. ಹಾಗೆ ಎಲ್ಲ ಶೋಕಗಳು ಯೋಚನೆ ಮಾಡಿಬಿಟ್ಟು ಎಲ್ಲಿದ್ದ ನೆಮ್ಮದಿಯಾಗಿರ್ತೀವಪ್ಪ ಅಂದರೆ ಮಾನವರ ಶರೀರದಲ್ಲಿ ಅಂತ ಮಾಡಿಕೊಂಡು ಭದ್ರವಾಗಿ ಕೂತ್ಬಿಟ್ಟು, ಯಾರನ್ನೇ ಕೇಳಿ ಏನೋ ಒಂದು ದುಃಖ, ಏನೋ ತಾಪತ್ರಯ, ಸನ್ಯಾಸಿಯಾಗಿರಬಹುದು, ಗೃಹಸ್ಥನಾಗಿರ್ಬೋದು, ಬಡವನಾಗಿರ್ಬೋದು, ಚಕ್ರವರ್ತಿಯಾಗಿರ್ಬೋದು, ಎಲ್ಲರಿಗೂ ಶೋಕ ಶೋಕ ಶೋಕ. ವೇದಾಂತ ಹೇಳ್ಕೊಡ್ತಾ ಇದೆ, ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವ ಭೂದ್ವಿಜಾನತಃ ತತ್ರ ಕೋ ಮೋಹ ಕಶೋಕ ಏಕತ್ವಮನುಪಶ್ಯ. ನೀ ಬ್ರಹ್ಮಜ್ಞಾನಿಯಾಗು, ಶಾಂಕರ ಭಾಷ್ಯ ಓದ್ತಾ ಬಾ, ಸುಬ್ರಾಯ ಶರ್ಮಾಜಿಯವರ ವೇದಾಂತ ಪ್ರವಚನ ಕೇಳ್ತಾ ಬಾ, ಬ್ರಹ್ಮಜ್ಞಾನ ಉಂಟಾದರೆ ಎಲ್ಲಿದೆ ಶೋಕ? ಬ್ರಹ್ಮಜ್ಞಾನಿಯೊಬ್ಬನನ್ನು ಬಿಟ್ಟು ಎಲ್ಲ ಮಾನವರಿಗೂ ಕೂಡ ಶೋಕ ತುಂಬಿಕೊಂಡಿದೆ. ಸರ್ವದಾ ವಿಪದಾಂ ಪ್ರಾಣ್ಯಂ, ಸರ್ವದಾ ಯಾವಾಗಲೂ, ವಿಪದಾಂ ಎಲ್ಲ ವಿಪತ್ತುಗಳಿಗೂ, ಪ್ರಾಣ್ಯಂ ಆಶ್ರಯವಾದದ್ದು. ಆಪತ್ತು, ವಿಪತ್ತು, ಸಂಕಟ, ದುಃಖ ಎಲ್ಲಕ್ಕೂ ಮನೆ ಯಾವುದಪ್ಪ ಅಂದರೆ ಮಾನವನ ಶರೀರ. ಮರ್ತ್ಯಾನಾಮಸ್ಥಿ ಪಂಜರಂ, ಮಾನವ ಅಂತ ಹೇಳಲಿಲ್ಲ ಶ್ಲೋಕದೆ. ಇವರೆಲ್ಲರೂ ಮರ್ತ್ಯರು, ಸಾಯುವಂಥವರು. ಎಷ್ಟೇ ಅಲಂಕಾರ ಮಾಡಿಕೊಂಡು ಮೈಸೂರು ಪಾಕ್ ತಿಂತ, ಜಿಲೇಬಿ, ಜಹಾಂಗೀರ್, ಜಾಮೂನ್, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಖರ್ಜೂರ ತಿಂತಾ ಇದ್ದರು, ಒಂದು ದಿವಸ ಸಾಯ್ತಾನೆ. ಸಾಯದಿರುವುದಕ್ಕೆ ಸಾಧ್ಯವೇ ಇಲ್ಲ. ಸಾಯುವ ಭಯ ನೋಡಿ. ಇವತ್ತಿನವರೆಗೆ ಈ ಪ್ರಪಂಚದಲ್ಲಿ ಎಷ್ಟು ಜನ ಸತ್ತಿರಬಹುದಪ್ಪ ಅಂದರೆ, ನನ್ನಂದಾಜ ಸೃಷ್ಟಿಯಾದಾಗಿನಿಂದ ಇವತ್ತಿನವರೆಗೆ ಒಂದು 58 ಕೋಟಿ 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 ಜನ ಸತ್ತಿದ್ದಾರೆ. ಹುಟ್ಟಿದ ಮೇಲೆ ಸಾಯಲೇಬೇಕು. ಬ್ರಹ್ಮಜ್ಞಾನಿ ಮಾತ್ರ ಮರಣ ಭಯವಿಲ್ಲ. ಉಪನಿಷತ್ತು ಹೇಳ್ತಾ ಇದೆ. ಏನು ಉಪನಿಷತ್ತಿನ ಮಾತು? ಅಶಬ್ದಮಸ್ಪರ್ಶಮರೂಪಮವ್ಯಯಂ ತಥಾ ರಸಂ ನಿತ್ಯಮಗಂಧವಚ್ಚಯತಿ ಅನಾದ್ಯನಂತಂ ಮಹತಃ ಪರಂ ಧ್ರುವಂ ನಿಚಾಯತಂ ಮೃತ್ಯುಮುಖಾತ್ ಪ್ರಮುಚ್ಯತೆ. ಸಾಯಬಾರ್ದ, ಬ್ರಹ್ಮಜ್ಞಾನ ಮಾಡ್ಕೊ. ಬ್ರಹ್ಮಜ್ಞಾನ ಮಾಡಲಿಲ್ವ, ಸಾಯಬೇಕು. ಹೀಗೆ ಮರ್ತ್ಯಾನ ಎಲ್ಲ ಮರ್ತ್ಯರುಗಳ ಅಸ್ಥಿ ಪಂಜರಂ, ಎಲುಬಿನ ಗೂಡು. ಇದನ್ನು ಇಟ್ಕೊಂಡು ನೀನು ನಾನು ನಾನು ಅಂತ ದಿನ ಅಲಂಕಾರ ಮಾಡಿಕೊಡ್ತಾ ಬಂದರೆ ಸತ್ತೋಗ್ತೀಯ. ಬೇಡ. ಅಲಂಕಾರ ಮಾಡಿಕೊಳ್ಳುತ್ತಾ ಶರೀರವನ್ನು ಪೋಷಣೆ ಮಾಡುತ್ತಾ ಕೂತ್ಕೋಬೇಡ. ಇಂಥ ಶರೀರವನ್ನು ಬಳಸಿಕೊಂಡು ವೇದಾಂತ ವಿಚಾರವನ್ನು ಮಾಡುತ್ತಾ, ವೇದಾಂತ ವಾಕ್ಯಾರ್ಥ ವಿಚಾರವನ್ನು ಮಾಡುತ್ತಾ, ವೇದಾಂತ ಪ್ರವಚನಗಳನ್ನು ಕೇಳುತ್ತಾ ಆತ್ಮಜ್ಞಾನವನ್ನು ಮಾಡಿಕೊಂಡು ಮಗು ಉದ್ಧಾರವಾಗಪ್ಪ ಎಂದು ಜ್ಞಾನಿಗಳ ಮಾತು ಅಂತ ಹೇಳುತ್ತಾ, ಸದ್ಗುರುಗಳ ಶಂಕರರ ಅನುಗ್ರಹದಿಂದ ನಮ್ಮೆಲ್ಲರಿಗೂ ಈ ಮಾನವ ಶರೀರದಿಂದ ಬ್ರಹ್ಮಜ್ಞಾನ ಸಂಪತ್ತು ಉಂಟಾಗಲಿ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.